ಇದೇ ಯಡಿಯೂರಪ್ಪನವರು ಸ್ವತಃ ನರೇಂದ್ರ ಮೋದಿ ಅವರು ಸ್ಟೇಜಲ್ಲಿ ಇರುವಾಗ ದಯವಿಟ್ಟು ಭದ್ರಾ ಮೇಲ್ದಂಡೆಗೆ ದುಡ್ಡು ಕೊಡ್ರಿ, ನಮ್ಗೆ ಮರ್ಯಾದೆ.
ತುಮಕೂರಲ್ಲಿ
ಕೇಳ ಮಾಡ್ತಿದಾರಲ್ಲ ಮೇಡಮ್.
ಒಂದ್ ನಿಮಿಷ ಮಧ್ಯದಲ್ಲಿ ಮಾತಾಡಿದ್ರೆ ಚೆನ್ನಾಗಿರಲ್ಲ, ಫ್ಲೋ ಯಾಕೆ ಕಟ್ ಮಾಡ್ತೀರಿ?
ನಾವಿನ್ನಿ ಆಯ್ತು, ಹೊಡೀರಿ ಮೇಡಮ್ ಡೈಲಾಗ್ ಆಯ್ತು.
ಡೈಲಾಗ್ ಅಲ್ಲ ರೀ, ಏನೋ ಹೇಳ್ತಿರುವಾಗ ಕೊಣ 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 ಅಂತ ಮಾತಾಡೋದು ಮಧ್ಯದಲ್ಲಿ.
ಸತ್ಯಾಂಶ ಅದು, ಸತ್ಯಾಂಶ ಅದು.
ಅಲ್ಲ,
ಇದೇ ಯಡಿಯೂರಪ್ಪನವರು ನರೇಂದ್ರ ಮೋದಿ ಅವರು ವೇದಿಕೆಯಲ್ಲಿದ್ದಾಗ ಭದ್ರಾ ಮೇಲ್ದಂಡೆಗೆ ದುಡ್ಡು ಬಿಡುಗಡೆ ಮಾಡಿ ಅಂತ ನೇರವಾಗಿ ಹೇಳೋದ್ರ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದ್ರು, ಆ ಒಂದು ದಮ್ಮು ತಾಕತ್ತು ಪ್ರದರ್ಶನ ಮಾಡಿದ್ರು.
ಎಸ್, ಸಿದ್ದರಾಮಯ್ಯನಿಗೆ
ನೆರೆ ಪರಿಹಾರ
ಅಂತಹ
ಬೇಕಲ್ಲ ದಮ್ಮು,
ಬಿತ್ತು, ನೆರೆ ಪರಿಹಾರ
ಯಡಿಯೂರಪ್ಪ ಬಿಜೆಪಿಯಲ್ಲೂ ಇಲ್ಲ ಈಗ.
ಸಿದ್ದರಾಮಣ್ಣಂಗಿಲ್ಲ ದಮ್ಮು. ಈಗ
ಕೇಳ್ರಿ, ಆ ಸಿದ್ದರಾಮಯ್ಯನಿಂದ
ಅಂತಹ
ನೀವು
ಧೈರ್ಯದಿಂದ ಕೊಟ್ಟಿದ್ದು ಅವ್ರು ಮಾತಾಡಿದ್ದು.
ಯಡಿಯೂರಪ್ಪನವರ ರೀತಿ ದಮ್ಮು ಶಕ್ತಿ ಇರುವಂತವ್ರು JDS ಅಲ್ಲೂ ಈಗ ಎಲ್ಲರೂ ಈಗ ಸಲಾಂ ಸಲಾಂ ಸಲಾಂ, ಪ್ರಸಾದ
ಸಿದ್ದರಾಮಯ್ಯನಿಗೆ ದಮ್ಮಿಲ್ಲ, ಕರೆಕ್ಟ್ ನೀವು ಹೇಳಿದ್ದು. JDS ಅಲ್ಲಿ ನೀವು ನೋಡಿದ್ದೀರ ರಾಧಾ ಮೇಡಮ್, ನೀವು JDS ಅವರ ಕೆಲಸ ಕಾರ್ಯವೈಖರಿಗಳನ್ನ ನೋಡಿದ್ದೀರಾ,
ಹೌದು, ಪ್ರಸಾದ್ ಅಷ್ಟೇ.
ಪ್ರಸಾದ ಅಷ್ಟೇ, ಪ್ರಸಾದ
ರೈತರ ಪರವಾಗಿ ಯಾವ ಯಾವ ಮಟ್ಟಕ್ಕೆ ನಿಂತಿದ್ದೀವಿ ಅಂತ.
ಹೌದು,
ಅಷ್ಟೇ ಅಷ್ಟೇ.
ಕುಮಾರಣ್ಣ ಆಗ್ಲಿ, ಮಾನ್ಯ ದೇವೇಗೌಡರು ರೈತರ
ಏ ಬಿಡ್ರಿ, JDS
ಕುಮಾರಸ್ವಾಮಿ ಅವರು ಮಂತ್ರಿ
ಪರವಾಗಿ ಹೆಂಗ್ ನಿಂತವ್ರೆ ಅಂತ ನೋಡಿದೀವಿ.
ಅವ್ರು ಬಿಡಿ, ಇವತ್ತು JDS JD Sangappa
ಆಗಿದ್ದಾರೆ,
ಕುಮಾರಣ್ಣ
ಇವತ್ತು, JDS ಇವತ್ತು JDS ಅಲ್ಲ, ಇವತ್ತು
ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ
ಅವ್ರು ಕೊಟ್ಟಿರೋ
JD Sangappa.
sir. ಈಗ ಅದೆಲ್ಲ ಬೇಡ, ಬಿಟ್ಟಾಕಿ.
ಯೋಜನೆಗಳಿಗೆ ಈಗ ಇನ್ನೂ ಟೆಂಡರ್ ಅದ್ರ ದುಡ್ಡು ಈಗ ತಗಂತವ್ರೆ.
ಈಗ ಅಶೋಕ್ ಅವ್ರೆ, ಈಗ ಜಿರಾಮ್ಜಿ ಯೋಜನೆಯಲ್ಲಿ ಅವ್ಗ ಹೇಳ್ತಾ ಇದ್ದ 125ರಿಂದ ಜಾಸ್ತಿ ದಿನಗಳು, ಈ ಜಾಸ್ತಿ ದಿನಗಳ ಹಣವನ್ನ ಸ್ವತಃ ರಾಜ್ಯ ಸರ್ಕಾರ ಕೊಡ್ಬೇಕು, ಹೌದಾ?
ಅದು ಇದೆ ಇದೆ ಸಂಗಪ್ಪ ಇದೆ, ಈಗಲೂ
ಇಲ್ಲ ನೋಡಿ, ಈಗ ಮುಂಚೆ ಏನಾಗಿತ್ತು ಅಂತ ಹೇಳಿದ್ರೆ 90% ಅಂದರೆ ತತ್ಸುಮಾರು 92.8% ಕೇಂದ್ರ ಕೊಡ್ತಾಯಿತ್ತು, 8% ರಾಜ್ಯ ಕೊಡ್ತಾಯಿತ್ತು.
ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ 100% ಲೇಬರ್ಗೋಸ್ಕರವಾಗಿ ರಾಜ್ಯ ಕೇಂದ್ರ ಕೊಡ್ತಾಯಿತ್ತು. ಮೆಟೀರಿಯಲ್ ಕಾಸ್ಟಲ್ಲಿ 75% ರಾಜ್ಯ ಕೇಂದ್ರ ಕೊಡ್ತಾಯಿತ್ತು, 25% ರಾಜ್ಯಗಳು ಕೊಡ್ತಾಯಿತ್ತು. ಏನಾಗಿತ್ತು ಇದರಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರ ನಡೀತಾ ಇತ್ತು. ಜೊತೆಗೆ ಡಿಜಿಟಲೈಸೇಷನ್ ಆಗಿರಲಿಲ್ಲ, ಸಿಸ್ಟಮೈಸೇಷನ್ ಆಗಿರಲಿಲ್ಲ. ರಾಜ್ಯ ಸರ್ಕಾರಗಳ ಜವಾಬ್ದಾರಿ ಇಲ್ಲದೇ ಇದ್ದಾಗ ಪ್ರತಿ ಬಾರಿನೂ ಸಹ ರಾಜ್ಯ ಸರ್ಕಾರಗಳು ಕೇಂದ್ರದ ಯೋಜನೆಗಳನ್ನ ಗ್ಯಾರಂಟಿಗೆ ಹಾಕಿ,
ಎಲ್ಲ TBT ಇತ್ತು, ನೇರವಾಗಿ ಹೋಗ್ತಾ ಇತ್ತು,
ನೇರವಾಗೇ ಬರ್ತಾ ಇದೆ, ಅಕೌಂಟಿಗೆ ಬರ್ತಾ ಇತ್ತು.
ಒಂದು ನಿಮಿಷ ನಿಮಗೆ ಮಾಹಿತಿ
ನೇರವಾಗಿ ಹೋಗ್ತಾ ಇತ್ತು.
12 ವರ್ಷದಲ್ಲೂ ಬರ್ತಾ ಇದೆ, ಆ ಥರನೇ
ಒಂದು ನಿಮಿಷ ನೋಡಿ,
ಒಂದ್ ನಿಮಿಷ,
ಬರ್ತಾ ಇದೆ.
ಒಂದು ನಿಮಿಷ ಮಾಹಿತಿ
ತಪ್ಪು
ನೇರವಾಗಿ ಹೋಗ್ತಾ ಇತ್ತು ದುಡ್ಡು.
ಒಂದು ನಿಮಿಷ ತಾಳಿ, ಮಾಹಿತಿಗೆ ಹೇಳ್ತಾ ಇದ್ದೀನಿ.
ಮಾಹಿತಿ ಅದು.
ನಾನೇ ಸ್ವತಃ ಕಣ್ಣಾರೆ ನೋಡಿರ್ತಕ್ಕಂತಹದ್ದು DBT ಹೆಸರಲ್ಲಿ ಇತ್ತಿರ್ತಿತ್ತು. ಉದಾಹರಣೆಗೆ ನಾನೊಬ್ಬ ರೈತ, ಅಶೋಕ್ ಅಂತ ರೈತ ಇರ್ತಾನೆ, ನನ್ನ ಹೆಸರು ಇರ್ತಿತ್ತು. ಆದರೆ ಅದರಲ್ಲಿ ತಂಬು, ನನ್ನ ಫೇಸ್ ರೆಕಗ್ನೇಷನ್ ಇರಲಿಲ್ಲ. ಅದರಿಂದ ಈಗೇನಾಗುತ್ತೆ ಅಂದರೆ ಅದಕ್ಕೋಸ್ಕರನೇ ಹೆಸರಾಕೋರು, ಅಕೌಂಟು ಹೆಸರಿರೋದು ಅಶೋಕ್ ಅಂತ ಹೆಸರಿರೋದು, ಆದರೆ ಹೋಗ್ತಾ ಇದೆ ಯಾರಿಗೆ?
ಈಗ ಹೊಸ ಯೋಜನೆಯಲ್ಲಿ ಅದನ್ನ ಹೆಂಗ್ ತಡಿತೀರಿ?
ಈಗೇನಾಗಿದೆ ಅಂದರೆ ನಾನು ಹೋಗ್ಬಿಟ್ಟು, ಈಗ ನಾನು ಒಂದು ಗ್ರಾಮ ಪ್ರದೇಶದಲ್ಲಿ, ನಾನು ವನಕನಹಳ್ಳಿ ಗ್ರಾಮ ಅಂತ ಇದೆ, ವನಕನಹಳ್ಳಿ ಗ್ರಾಮದಲ್ಲಿ ಹೋಗ್ಬಿಟ್ಟು ನಾನು ಕೂಲಿ ಕೆಲಸ ಮಾಡಿದ್ದೀನಿ. ಆಗ ನಾನು ತಂಬು ಕೊಟ್ಟಿರ್ತೀನಿ, ಫಸ್ಟ್ ದಿವಸ ಕೊಟ್ಟಿರ್ತೀನಿ ಕೂಲಿ ಮಾಡೋ ದಿವಸ. ಅದಾದಮೇಲೆ ಇನ್ನು 8 ದಿವಸದೊಳಗಡೆ ನನಗೆ ದುಡ್ಡು ಕೊಡಬೇಕಾಗಿದ್ದಾಗ ನಾನು ತಂಬು ಕೊಟ್ಟರೆ ನನ್ನ ಅಕೌಂಟ್ ಕ್ರೆಡಿಟ್ ಆಗುತ್ತೆ.
ಫಸ್ಟ್ ಹಂಗೆ ಇತ್ತು, ಹೌದು
ಇರಲಿಲ್ಲ
ಇತ್ತು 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 ಇತ್ತು
ಹಂಗೆ ಇತ್ತು,
ಮೇಡಮ್, ಇರಲಿಲ್ಲ ಮೇಡಮ್,
ಹಣಕಾಸೆ
ಹಂಗೆ ಇತ್ತು.
ಇರಲಿಲ್ಲ ಮೇಡಮ್,
ಸೇಮ್
ನೇರ
ಇರಲಿಲ್ಲ.
ಪ್ರೊಸೀಜರ್, ನೋ ನೇರ ವರ್ಗಾವಣೆ ಇತ್ತು, ಸೇಮ್ ಇತ್ತು.
ವರ್ಗಾವಣೆ ಇತ್ತು. ಟೆಕ್ನಾಲಜಿ ಇಂಪ್ರೂವ್ ಮಾಡಿ ನೋಡಿ,
ತಪ್ಪು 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 ತಪ್ಪು.
ಇಲ್ಲ, ನೇರ
ನೋಡಿ,
ತಂತ್ರಜ್ಞಾನ ಅಳವಡಿಕೆ
ವರ್ಗಾವಣೆನೇ ಇತ್ತು.
ನಾನು ಗ್ರೌಂಡಲ್ಲಿ ಕೆಲಸ ಮಾಡಿರೋನು,
ಮಾಡ್ಕೊಳ್ಳೋಕ್ಕೂ ಹೆಸರು ತೆಗಿಯಕ್ಕೂ ಮತ್ತೆ ಹಣವನ್ನ 40%
ನೀವಿಬ್ರು
ನಾನು ಗ್ರೌಂಡಲ್ಲಿ ಇದೇ ವಿಚಾರವಾಗಿ ಕೆಲಸ ಮಾಡಿರೋನು, ಇದೇ ವಿಚಾರವಾಗಿ ಕೆಲಸ ಮಾಡಿರೋನು, ಇದೇ ವಿಚಾರವಾಗಿ ಕೆಲಸ ಮಾಡಿರೋನು.
ಕೊಡಲ್ಲ ಅನ್ನೋದಕ್ಕೂ ಸಂಬಂಧ ಇಲ್ವಾ? ಸಂಬಂಧ ಇದೆಯಾ? ಏನ್ ಸಂಬಂಧ ಇದೆಯಾ?
ಒಂದ್ ನಿಮಿಷ ಸರ್,
ರಾಧವ್ರೆ, ತಂತ್ರಜ್ಞಾನ ಹೆಚ್ಚಿಗೆ ಮಾಡ್ಲಿ, ತಪ್ಪಿಲ್ಲ.
ನಾನು ಸಂಪೂರ್ಣವಾಗಿ ಮಾಹಿತಿ ಇಟ್ಕೊಂಡಿದ್ದೀನಿ,
ಹಂಗಂತ ಹೇಳಿ 40% ರಾಜ್ಯಗಳ ಮೇಲೆ ಹೊರೆ ಹಾಕೋದು, ರಾಜ್ಯಗಳು ದುಡ್ಡು ಕೊಡಲ್ಲ ಅನ್ನೋದು ಇದ್ಯಾವ ಜವಾಬ್ದಾರಿ
ಒಂದ್ ನಿಮಿಷ. ನೀವು ಅಲ್ಲ ಅಲ್ಲ ಅಲ್ಲ, ನೀವು ಒಂದ್
ಸಂಪೂರ್ಣವಾದ
ಇದು?
ನಿಮಿಷ, ಒಂದ್ ನಿಮಿಷ.
ಮಾಹಿತಿ ಇಟ್ಕೊಂಡಿದ್ದೀನಿ ನಾನು.
ನೀವು ಸರ್ ಅಶೋಕ್ ಅವರೇ,
ಇದನ್ನ ನಾನೇ ಕಣ್ಣಾರೆ ನೋಡಿದ್ದೀನಿ, ಕಣ್ಣಾರೆ
ಇಲ್ಲ
ಸುಧಾರಣೆ ನೋ
ನೋಡಿದ್ದೀನಿ,
ಇಲ್ಲ ಇಲ್ಲ, ತಪ್ಪು
ನೋ
ಕಣ್ಣಾರೆ
ಮಾಹಿತಿ.
ಅದಲ್ಲ ರೀ
ನೋಡಿದೀನಿ.
ತಪ್ಪು ಮಾಹಿತಿ ಇದು.
ಸುಧಾರಣೆ ಅಂದ್ರೆ ಅದಲ್ಲ, ಅದಲ್ಲ ಸುಧಾರಣೆ, ಸುಧಾರಣೆ ಅದಲ್ಲ, ಸುಧಾರಣೆ ಅದಲ್ಲ, ಸುಧಾರಣೆ ಅದಲ್ಲ.
ತಪ್ಪು ತಪ್ಪು, ನಟರಾಜ್ ಗೌಡ್ರಿಗೆ ಮಾಹಿತಿ ಇಲ್ಲ ಅನ್ಸುತ್ತೆ.
ನನಗೆ ಹೇಳಿ, ನೀವು ದಿನಗಳನ್ನು ಜಾಸ್ತಿ ಮಾಡಿದ್ದೀರಲ್ಲ, ಅದಕ್ಕೆ ಎಕ್ಸ್ಟ್ರಾ ಡಿಮಾಂಡ್ ಕ್ರಿಯೇಟ್ ಆದರೆ ನೀವು 100 ಇದ್ದದ್ದು 125 ದಿನ ಮಾಡಿದಿರಲ್ಲ, ಆ ಹೆಚ್ಚುವರಿ ಹಣ ಈಗ ಹೆಚ್ಚುವರಿಯಾಗಿ ಜನ ಬಂದು ನನ್ನ ಕೆಲಸ ಬೇಕು ಅಂದಾಗ ನೀವು ಆಲ್ರೆಡಿ ಪ್ಲ್ಯಾಂಡ್ ಇಷ್ಟು ದುಡ್ಡಂತ ನೀವು ಕೊಟ್ಟಿರ್ತೀರಿ,
ಒಂದು
ಯೋಜನೆನೂ ಮಾಡ್ಬಿಡ್ತಾರೆ ಅವರೇನೆ.
ಅದಕ್ಕಿಂತ ಮೀರಿದ ಒಂದು ಬೇಡಿಕೆ ಬಂದಾಗ ಆ ಹಣವನ್ನು ರಾಜ್ಯ ಸರ್ಕಾರ ಭರಿಸ್ಬೇಕು.
ನೋಡಿ ಮೇಡಮ್, ಒಂದೇನಾಗ್ತಿದೆ ಅಂತ ಹೇಳಿದ್ರೆ, ಒಂದು ನೋಡಿ, ರಾಜ್ಯ ಸರ್ಕಾರ, ಹೌದು ಕರೆಕ್ಟ್ ಕರೆಕ್ಟ್, ಯಾವುದೇ ಸರ್ಕಾರ ನೋಡಿ, ಯಾವ ಸರ್ಕಾರ ಹೆಂಗೆ ಪ್ಲ್ಯಾನ್ ಮಾಡಬೇಕು ಅಂತ ನಾನು ಒಂದು ಸ್ವಲ್ಪ ನನಗೆ 1 ಮಿನಿಟ್ ಟೈಮ್ ಕೊಡಿ, 1 ಮಿನಿಟ್ ಟೈಮ್ ಕೊಡ್ತೀರಾ?
ಅದು ಹೊರೆ ಅಲ್ವಾ ರಾಜ್ಯ ಸರ್ಕಾರಕ್ಕೆ? ಯಾವ ಸರ್ಕಾರ ಇರಲಿ, ನಿಮ್ಮ ಸರ್ಕಾರ ಇದ್ರೂ ಇರಲಿ, ಅವ್ರ ಸರ್ಕಾರ, ಹೊರೆ ಅಲ್ವಾ? ಹೊರೆ ಅಲ್ವಾ? ಮಾಡಬೇಕು ಅನ್ನೋದು ಅದು ನೆಕ್ಸ್ಟ್ ಕೊಡೋ ವಿಚಾರದಲ್ಲಿ ಯಾಕೆ ಇಷ್ಟು ಹೊರೆ
ಒಂದೇ
40% ಯಾಕೆ
ಅಂತ.
ಮೇಡಮ್, ಒಂದೇ ನಿಮಿಷ, ನನಗೆ ಒಂದು ನಿಮಿಷ ಅನ್ಇಂಟರಪ್ಟೆಡ್ ಟೈಮ್ ಕೊಡಿ, ಅನ್ಇಂಟರಪ್ಟೆಡ್ ಟೈಮ್ ಕೊಡಿ.
ತೆಗೆದ್ರಿ ಹೇಳಿ? 40% ರಾಜ್ಯಗಳು ಯಾಕೆ ಕೊಡಬೇಕು ಅಂತ ಹೇಳಿ.
ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನ ಮಾಡುತ್ತೆ. ಉದಾಹರಣೆಗೆ ಶಾಲೆಗೋಸ್ಕರವಾಗಿ ಶಾಲೆ ಕಟ್ಟುತ್ತಾರೆ, ಅಥವಾ ಯೋಜನೆಗಳು ಚರಂಡಿಗೆ ಒಂದು ಯೋಜನೆ ಮಾಡ್ತಾರೆ, ಅಥವಾ UGDಗೆ ಒಂದು ಯೋಜನೆ ಮಾಡ್ತಾರೆ. ನೆರೆಗಾದಲ್ಲಿ ಏನಿತ್ತು ಅಂದರೆ ಬರೀ ಮಣ್ಣೆತ್ತ ಕೆಲಸ ಮಾತ್ರ. ಈಗೇನಾಗಿದೆ, ಬರೀ ಮಣ್ಣಲ್ಲ, ನೀವು ಯಾವುದೇ ಕೆಲಸಗಳನ್ನ ಮಾಡಿಸ್ಕೊಬೋದು, ನ್ಯಾಷನಲ್ ಅಸೆಟ್ ಕ್ರಿಯೇಟ್ ಮಾಡ್ಕೊಬೋದು, ನ್ಯಾಷನಲ್
ಚೆಕ್ ಡ್ಯಾಮ್ ಮಾಡ್ತಾ ಇದ್ರು, ಕಾಲು ರಸ್ತೆಗಳು ಮಾಡ್ತಾ ಇದ್ರು, ಮೋರಿ ತೆಗಿತಾ ಇದ್ರು, ಕೊಠಡಿ ಕಟ್ತಾ ಇದ್ರು,
ನೋಡಿ, ಒಂದೇ ಅನ್ಇಂಟರಪ್ಟೆಡ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.
No no no, that's what.
ದನದ ಕೊಠಡಿ ಕಟ್ತಾ ಇದ್ರು. ಯಾಕೆ ಇಲ್ಲದೆ ಹೇಳ್ತೀರಿ?
ಇದು ಆಗ್ತಾ ಇಲ್ಲ. ಇದು ಏನಾಗುತ್ತೆ ಗೊತ್ತಾ, ಅನ್ಇಂಟರಪ್ಟೆಡ್ ಕೊಡದೇ ಇದ್ರೆ
ಬರೀ ಮಣ್ಣೆತ್ತದ ಅಷ್ಟೇ ಅಲ್ಲ ಸರ್, don't say.
ನೋಡಿ, ಒಂದು
ಎಲ್ಲ ಕೆಲಸ ಇತ್ತು, ಎಲ್ಲ
ತುಂಬಾ
ನಿಮಿಷ ನೋಡಿ,
ಇತ್ತು.
ತುಂಬಾ ಪೇಲವ ಸ್ಟೇಟ್ಮೆಂಟ್.
ನೋಡಿ ಒಂದು
ಬರೀ ಮಣ್ಣೆತ್ತದಂದ್ರೆ ಸುಮ್ಮನೆ ಹೋಗಿ ಮಣ್ಣೆತ್ತಕ್ಕೆ ದುಡ್ಡು ಕೊಡ್ತಾರ?
ಚೆಕ್ ಡ್ಯಾಮ್ ಕಟ್ತಾ ಇದ್ರು, ಆ ರಸ್ತೆಗಳು ಮಾಡ್ಕೊಂತ ಇದ್ರು,
ನೋಡಿ ಒಂದು ನಿಮಿಷ.
ಒಂದ್ ನಿಮಿಷ, ಹೇಳಿ.
ಕೊಠಡಿ ಕಟ್ತಾ ಇದ್ರು, ದನ ಕೊಠಡಿ ಕಟ್ತಾ ಇದ್ರು.
ರಸ್ತೆ ಮಾಡಬೇಕಾದಾಗ GSB ಹಾಕೋಕ್ಕೆ ಅದ್ರ ಮೇಲ್ಗಡೆ ಅಂದರೆ ಮಣ್ಣು ಕೆಲಸ ಆದಮೇಲೆ GSB ಹಾಕ್ಲಿಕ್ಕೆ ಅಥವಾ WMM ಹಾಕ್ಲಿಕ್ಕೆ ನೆರೆಗಾ ಸ್ಕೀಮ್ನ ಉಪಯೋಗಿಸ್ತಾ ಇರಲಿಲ್ಲ, ಆಯಿತಾ? ಬರೀ
ಯಂತ್ರಗಳ ಬಳಕೆ ಇರಲಿಲ್ಲ ಅಂತ ಹೇಳಿ.
ನೋಡಿ, ಅದನ್ನೇ ಹೇಳ್ತಾ ಇದ್ದೀನಿ.
ಮೆಟೀರಿಯಲ್ಸ್ ಬೇರೆ ಇತ್ತು.
ಹಾ,
ಇಲ್ಲ, ಒಂದು ನಿಮಿಷ, ಮೆಟೀರಿಯಲ್ಸ್ನ ಹಾಕ್ಲಿಕ್ಕೂ ಸಹ ಲೇಬರ್ ಬೇಕಾಗ್ತಾರೆ. ಆಗ ಲೇಬರ್ ಬೇಕಾಗಂಥ ಟೈಮಲ್ಲಿ ನೆರೆಗಾದನ್ನು ಉಪಯೋಗಿಸಂಗಿಲ್ಲ. ಈಗ ಏನಾಗಿದೆ, ನ್ಯಾಷನಲ್ ಅಸೆಟ್ ಕ್ರಿಯೇಟ್ ಮಾಡಬೇಕಾದ್ರೆ ನೀವು ಅದಕ್ಕೂ ಬಳಸ್ಕೊಳ್ಳಿ ಅಂತ ಹೇಳಿದೆ. ಶಾಲಾ ಕಟ್ಟಡಗಳು ಕಟ್ಟಬೇಕಾದ್ರೂ ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ.
ಕರೆಕ್ಟ್ ಹೇಳಿ.
ಹೌದು, ಚೆಕ್ ಡ್ಯಾಮಲ್ಲಿ 3 ಟೈಪ್ ಚೆಕ್ ಡ್ಯಾಮ್ಸ್ ಬರ್ತದೆ. 3 ಟೈಪ್ ಚೆಕ್ ಡ್ಯಾಮ್ಸ್ನಲ್ಲಿ ಯಾವುದು ಕೇವಲ ಮಣ್ಣಿನ ಕೆಲಸಗಳು ಇರ್ತಿತ್ತು, ಆಮೇಲೆ ಕೇವಲ ಪಿಚ್ಚಿಂಗ್ ಇರ್ತಿತ್ತು, ಅದರಲ್ಲಿ ಮಾತ್ರ ಬಳಸ್ಕೊತಿದ್ರು.
So what is the point?
Point 40% ಹಣ ವಾಪಸ್ ಕೊಡ್ತೀರಾ ಅಂತ ಕೇಳ್ಬೇಕಷ್ಟೇ.
ಒಂದು ನಿಮಿಷ ತಾಳಿ, ಈಗ ಒಂದು ನಿಮಿಷ, ಈಗ ನೀವು ಕಾಂಕ್ರೀಟ್ ಕೆಲಸಗಳನ್ನ ಬಳಸ್ಕೊಂಡ ಕಾಂಕ್ರೀಟ್ ಕೆಲಸಗಳಿಗೂ ಸಹ ನೀವು ನೆರೆಗಾ ದುಡ್ಡನ್ನ ಬಳಸ್ಕೊಬೋದು. ಅಂದರೆ ಈಗ ಉದಾಹರಣೆಗೆ ಒಂದು ರಾಜ್ಯ ಸರ್ಕಾರ ಒಂದು ಯೋಜನೆ ಮಾಡಿದೆ, ಶಾಲಾ ಕಟ್ಟಡ ಕಟ್ಟೋದು, ಅದಕ್ಕೆ ಎಷ್ಟಪ್ಪ ಖರ್ಚಾಗುತ್ತೆ? 1.5 ಕೋಟಿ ಖರ್ಚಾಗುತ್ತೆ. ನೀವು ನೆರೆಗಾಗೆ ಅದೇ ಗ್ರಾಮ ಪಂಚಾಯತಿಗೆ ನೀವು ಎಷ್ಟು ಕೊಟ್ಟಿದ್ದೀರಾ? 1 ಕೋಟಿ ಕೊಟ್ಟಿದ್ದೀರಾ ಒಂದು ಗ್ರಾಮ ಪಂಚಾಯತಿಗೆ. ಆ ನೆರೆಗಾದು ನೀವು ತತ್ಸುಮಾರು 30 ಲಕ್ಷನ ನೆರೆಗಾದ್ರಲ್ಲಿ ಉಪಯೋಗಿಸ್ಕೊಂಡು ಇದರಲ್ಲಿ 1.5 ಕೋಟಿ ನೀವು ರಾಜ್ಯ ಸರ್ಕಾರದ ಏನು ಬಜೆಟ್ ಇತ್ತು ಅದರಲ್ಲಿ ಒಂದು 30 ಲಕ್ಷ ಕಡಿಮೆ ಮಾಡಿಕೊಂಡ್ರೆ ನಿಮಗೆ ಹೊರೆ ಕಡಿಮೆ ಆಗ್ತದೆ. ಈ ರೀತಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ ನೀವು
ನೀವು ಹೇಳ್ತಿರೋಷ್ಟು ಆ್ಯಸ್ ಸಿಂಪಲ್ ಆ್ಯಸ್ that ಇಲ್ಲ ಅದು.
ಇಲ್ಲ,
ಮೇಡಮ್, ಇದು
No no no
ಈಗ
ಇದು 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 ಒಂದು ನಿಮಿಷ,
no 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 no
ಉದ್ಯೋಗ
ಈಗ
no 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 no
ಖಾತ್ರಿಗೂ
ಒಂದು ನಿಮಿಷ ನೋಡಿ
no.
ನಾನು ಕೊಡೋ ಯೋಜನೆ
ನೀವು ಅಲ್ಲ,
ನೋಡಿ, ಇದು ಇದು
ಅನುದಾನಕ್ಕೂ ವ್ಯತ್ಯಾಸ ಇದೆ.
ನೀವು ಕೊಡ್ತಿರೋ ದುಡ್ಡನ್ನ ಒಂದ್ ನಿಮಿಷ ಸರ್, ನೀವು ಒಂದ್ ನಿಮಿಷ ಕೊಡ್ತಿರೋ ದುಡ್ಡನ್ನ ಕಡಿಮೆ ಮಾಡಿಬಿಟ್ಟು ನೋಡಿ, ನೀವು ಇದ್ರಲ್ಲಿ ತೆಗೆದ್ಬಿಟ್ಟು ಅದ್ರಲ್ಲಿ ಹಾಕಿ, ಅದ್ರಲ್ಲಿ
ಇದು ನೀವು
ಹಂಗೆಲ್ಲ ಮಾಡೋಕ್ಕಾಗಲ್ಲ, ಮಾಡಬಾರ್ದು, ಆ ರೀತಿ ಮಾಡಬಾರ್ದು.
ತೆಗೆದ್ಬಿಟ್ಟು ಇದ್ರಲ್ಲಿ ಹಾಕಿ, ನೀವು ಅದನ್ನ ಮಾಡುವಾಗ ಇದನ್ನ ಸೇರಿಸ್ಬಿಡಿ ಅಂತ ಬಿಟ್ಟಿ ಸಲಹೆ ಕೊಡೋಕೆ ಕೇಂದ್ರ ಸರ್ಕಾರ
ಬೇರೆ ಯೋಜನೆಗಳನ್ನ ಹಣವನ್ನ ಬೇರೆದಕ್ಕೆ ವಿನಿಯೋಗ ಮಾಡಬೇಕು.
ನೋಡಿ,
ಇದನ್ನ
ಬೇಕಾಗಿಲ್ಲ ಸರ್, ಬಿಟ್ಟಿ ಸಲಹೆ ಕೊಡೋದು ಬೇಕಾಗಿಲ್ಲ.
ಇಷ್ಟು ದಿವಸ ಏನಾಗ್ತಿತ್ತು ಅಂದ್ರೆ ಬರೀ ಮಣ್ಣೆತ್ತೋದು, ಮಣ್ಣು ತುಂಬೋದು, ಆಮೇಲೆ ಆಯ್ತು 79 ಲಕ್ಷ
No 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 no.
ಅಲ್ಲ ರೀ, 20 ರಾಜ್ಯಗಳಲ್ಲೂ ಬಿಜೆಪಿ ಇದೆ ಅಲ್ಲ ರೀ.
ಜನ ಬೆನಿಫಿಷರೀಸ್ ಇದ್ರು ನೆರೆಗಾದಲ್ಲಿ, 79 ಲಕ್ಷ ಜನ ಬೆನಿಫಿಷರೀಸ್ ಇದ್ರು, 3 ಲಕ್ಷ ಜನ ಮಾತ್ರ ಕೆಲಸ ಮಾಡ್ತಿದ್ರು, 3 ಲಕ್ಷ ಜನಕ್ಕೆ ಮಾತ್ರ ಬೆನಿಫಿಟ್ ಸಿಗ್ತಾ ಇದ್ದು.
ಕೋವಿಡ್ ಟೈಮಲ್ಲಿ ಇಡೀ ದೇಶವನ್ನ ಕಾಪಾಡಿದೆ ಇದು. ಇವನ್ ಗ್ರಾಮೀಣ ಯುವಕರಲ್ಲ, ನಗರ ಪ್ರದೇಶದ ಯುವಕರು ಹೋಗಿ ಬದುಕಟ್ಕೊಂಡಿದ್ದಾರೆ
ಸರ್, ಒಂದ್ ನಿಮಿಷ, ನಮ್ಮ ಬರೇ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
79 ಲಕ್ಷ ಒಂದ್ ನಿಮಿಷ ತಾಳಿ,
ಕೋವಿಡ್ ಟೈಮಲ್ಲಿ.
ನೀವು ನಾವು ಈ ರಾಜ್ಯದಲ್ಲಿ ಇದ್ದೀವಿ ಅಶೋಕ್ ಗೌಡ್ರೆ, ನೀವು ನಾವು ಈ ರಾಜ್ಯದಲ್ಲಿ ಇದ್ದೀವಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೀವಿ.
79 ಲಕ್ಷ ಜನದಲ್ಲಿ 4 ಲಕ್ಷ ಜನಕ್ಕೆ ನೀವು ಕೆಲಸ ಕೊಟ್ಟಿಲ್ಲ ನೀವು.
ಈಗಲೇ ನಮಗೆ ಈಗಲೇ ಬಹಳಷ್ಟು ಹಣಕಾಸಿನ ಹಂಚಿಕೆಯಲ್ಲಿ
ರಾಜ್ಯಕ್ಕೆ ಅನ್ಯಾಯ ಆಗ್ತದೆ, ತಾರತಮ್ಯ ಆಗ್ತದೆ, ಅನ್ಯಾಯ ಆಗ್ತಾ ಇದೆ, ಅನ್ಯಾಯ
ತಪ್ಪು, ಸುಳ್ಳು, ಸುಳ್ಳು.
ತಾರತಮ್ಯ ಮತ್ತು
ಅದಕ್ಕೆ
ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಮೋಸ.
ಅನ್ಯಾಯ ಆಗ್ತಾ ಇದೆ. ನಾವು ಒಂದ್ ನಿಮಿಷ,
ಪ್ರತಿ ಬಾರಿನೂ ಫೈನಾನ್ಸ್ ಕಮಿಷನ್ ಯಾಕ್ರಿ ಹೋಗ್ತಾ ಇಲ್ಲ ಇವರು?
ಮೋದಿ ಬಂದ ಮೇಲೆ ಮೋಸ ಆಗ್ತಾ ಇದೆ, ಮೋದಿ ಬಂದ ಮೇಲೆ ಮೋಸ ಆಗ್ತಾ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ,
ಇವತ್ತು ನೋಡಿ, ತಪ್ಪು, ಸುಳ್ಳು,
4.71% ಇದು ಹಂಚಿಕೆ, 3.62% ಹಂಚಿಕೆ
ಸರಿ,
ನಟರಾಜ್ ಗೌಡ್ರು ಸುಳ್ಳು ಹೇಳ್ತಿದ್ದಾರೆ.
ತಂದಿದ್ದಾರೆ.
ಯಾಕೆ ಅಂದ್ರೆ ಫೈನಾನ್ಸ್
ಹಂಚಿಕೆಯಲ್ಲಿ ಕಮ್ಮಿ ಮಾಡಿದ್ದಾರೆ. 14ನೇ ಹಣಕಾಸಿನ ಆಯೋಗದಲ್ಲಿ 4.71% ಇತ್ತು, 15ನೇ ಹಣಕಾಸಿನ ಆಯೋಗದಲ್ಲಿ 3.62% ಆಗಿದೆ.
ಕಮಿಷನ್ ರಚನೆ ಆಗಿ ಫೈನಾನ್ಸ್ ಕಮಿಷನ್ ಅಲ್ಲಿ ಡಿಸ್ಪರ್ಸ್ ಆಗ್ಲಿಕ್ಕೆ ಉತ್ತರ ಭಾರತದಲ್ಲಿ ಅನ್ಯಾಯ ಆಗುತ್ತೆ ಅಂತ ಹೇಳಿ ಫೈನಾನ್ಸ್ ಕಮಿಷನ್ ಅಲ್ಲಿ ಡಿಸ್ಪರ್ಸ್ ಮಾಡ್ಲಿಕ್ಕೆ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಇಂದಿರಾ ಗಾಂಧಿ, ಇದೇ ರಾಜೀವ್ ಗಾಂಧಿ ಬರೀ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ
16ನೇ ಹಣಕಾಸಿನ ಆಯೋಗದಲ್ಲಿ ಈ ಅನ್ಯಾಯ ಸರಿಯಾಗಬೇಕು. ಅದೇ ಕರ್ನಾಟಕ ಸರ್ಕಾರದ ಹೋರಾಟ, ಕನ್ನಡಿಗರ ಹೋರಾಟ. ಯಾರು ಆತ್ಮಾಭಿಮಾನ ಇಲ್ಲ, ಆತ್ಮಗೌರವ ಇಲ್ಲ, ಆತ್ಮಸಾಕ್ಷಿ ಇಲ್ಲ ಅಂತ ಬಿಜೆಪಿಗರು ರಾಜ್ಯವನ್ನ ಆರ್ಥಿಕ ನಷ್ಟಕ್ಕೆ ದೂಡ್ತಾ ಇದ್ದಾರೆ.
ನೋಡಿ.
ಆರ್ಥಿಕ ನಷ್ಟಕ್ಕೆ, ಆರ್ಥಿಕ ಅನ್ಯಾಯಕ್ಕೆ ಎದೆ ಎದೆ ಎತ್ತಿ ಹೋರಾಟ ಮಾಡಬೇಕು ಬಿಜೆಪಿಗರು.
ಕಾಂಗ್ರೆಸ್ ಪಕ್ಷದವರು ಸುಳ್ಳು ಹೇಳ್ತಾ ಇದಾರೆ, ನೀವೆಲ್ಲ ನಂಬ್ತಾ ಇದ್ದೀರಾ? ಖಂಡಿತವಾಗ್ಲೂ ನಂಬ್ತಾ ಇದ್ದೀರಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ರಾಜ್ಯಕ್ಕೆ ಅನ್ಯಾಯ ಮಾಡಕ್ಕೆ ಅವಕಾಶ ಕೊಡಬಾರ್ದು ಬಿಜೆಪಿಗರು.
ಕಾಂಗ್ರೆಸ್ ಪಕ್ಷ ಸುಳ್ಳು ಹೇಳ್ತಾ ಇದೆ. ಫೈನಾನ್ಸ್ ಕಮಿಷನ್ ಅಲ್ಲಿ ಯಾವ ರೀತಿ ಡಿಸ್ಪರ್ಸ್ ಆಗ್ತದೆ?
ನೋಡ್ರಿ, 14ನೇ ಹಣಕಾಸಿನ ಆಯೋಗದಲ್ಲಿ 4.71% ಹಂಚಿಕೆ ಇದ್ದಿದ್ದು, ತೆರಿಗೆ ಹಂಚಿಕೆ
ನೀವು ಯಾಕೆ ಅಲ್ಲಿ ಹೋಗಿ ಮಾಡಬಾರ್ದು, ಮಾತಾಡಬಾರ್ದು?
ಒಂದ್ ನಿಮಿಷ.
ಇದ್ದಿದ್ದು.
ನಾಯ್ಡು, ಚಂದ್ರಬಾಬು ನಾಯ್ಡು ಯಾಕೆ
15ನೇ ಹಣಕಾಸಿನ ಆಯೋಗಕ್ಕೆ
ಒಂದು
ವಿರೋಧವೇ?
3.62% ಬಂತು.
ನಿಮಿಷ,
ಅನ್ಯಾಯ ಅಲ್ವಾ ಅದು?
ಒಂದ್ ನಿಮಿಷ ಸರ್, ಚಂದ್ರಬಾಬು ನಾಯ್ಡು ಅವ್ರು ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ?
ಒಂದ್ ನಿಮಿಷ ತಾಳಿ ನೋಡಿ, ಒಂದ್ ನಿಮಿಷ ಮೇಡಮ್ ಹೇಳ್ತೀನಿ.
ಚಂದ್ರಬಾಬು ನಾಯ್ಡು ಯಾರು?
ಚಂದ್ರಬಾಬು ನಾಯ್ಡು ಅವ್ರದ್ದು ಅಥವಾ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳು ಏನೇ ಹೇಳಬೇಕು ಅಂದ್ರೆ 1971 ಅಲ್ಲಿ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ನೀವು ಬಿಟ್ಟು ಬಿಡ್ರಿ ಸರ್, ನೀವು ಭಾಳ ಹತ್ತಿದ್ರೆ 1971
ಅರೇ
ಅಲ್ಲ ಅಲ್ಲ, ಇರೋದು ಇವತ್ತು ರಾಜ್ಯಕ್ಕೆ ಅನ್ಯಾಯ
ಹೋಗ್ತೀರಿ. ಚಂದ್ರಬಾಬು,
ಮೇಡಮ್,
ಮಾಡ್ತಾ ಇರ್ತಕ್ಕಂಥ ಕೇಂದ್ರ
ಅಶೋಕ್ ಗೌಡ್ರೆ,
ಒಂದ್ ನಿಮಿಷ, ನಾನು ಮಾತಾಡಕ್ಕೆ ನೀವು
ಸರ್ಕಾರದ ಬಗ್ಗೆ ಧ್ವನಿ ಎತ್ತಿ ನೀವು.
ಏ ತಡ್ರಿ
ಬಿಟ್ರೆ ನಿಮ್ಗೆ ಉತ್ತರ ಕೊಡ್ತೀನಿ ನಾನು.
ಸುಮ್ಮನೆ ಇತಿಹಾಸ ಸುಳ್ಳು ಹೇಳ್ಕೊಂಡು ನೀವು
ಅಶೋಕ್ ಗೌಡ್ರೆ, ಚಂದ್ರಬಾಬು ನಾಯ್ಡು ಯಾರು? ಸಿದ್ದರಾಮಯ್ಯ ಅಲ್ಲ ಅಲ್ಲ, ಸಿದ್ದರಾಮಯ್ಯ ಆದ್ರೆ ಸರಿ ಇಲ್ಲ, ಯಾವುದೇ ಹಣಕಾಸು ಆಯೋಗದ ಸಭೆಗಳಿಗೆ ಹೋಗಲ್ಲ, ಕೇಂದ್ರ ಸರ್ಕಾರಕ್ಕೆ ಸಲಾಮ್ ಹೊಡೆಯಲ್ಲ.
ಮೇಡಮ್ ಒಂದ್ ನಿಮಿಷ ಕೇಳಿ ನೋಡಿ, ವೆಯ್ಟೇಜ್ ಇದೆ, ವೆಯ್ಟೇಜ್ ಇದೆ
ಆದ್ರೆ ಕೇಂದ್ರ ಸರ್ಕಾರದ ಅಂಗಪಕ್ಷವಾಗಿರುವಂತ TDPಯ ಚಂದ್ರಬಾಬು ನಾಯ್ಡು ಅವರು ಈ ಯೋಜನೆಯಲ್ಲಿ ಹಣದ ಹಂಚಿಕೆಯ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಮೇಡಮ್. ನೋಡಿ, ಒಂದ್ ನಿಮಿಷ. ಅವ್ರ ವಾದ ಏನು ಅಂದ್ರೆ, ಪ್ಯಾರಾಮೀಟರ್ 9 ಪ್ಯಾರಾಮೀಟರ್ ಇದೆ.
ಯಾಕೆ? ಹಾ ಹಾ
ಆ 9 ಪ್ಯಾರಾಮೀಟರ್ ಅಲ್ಲಿ 2011 ಪಾಪ್ಯುಲೇಷನ್ 15% ಇದೆ.
ಹ್ಮ್ ಹ್ಮ್.
1971 ಪಾಪ್ಯುಲೇಷನ್ಗೆ ನೀವು 15% ಕೊಟ್ಟಿದ್ದೀರಾ. ಅದರಿಂದಾಗಿ ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಅವ್ರ ವಾದ. ಅದು.
ಅದು.